ಕೃಷ್ಣವಾಣಿ ಪಿಕ್ಚರ್ಸ್ ಲಾಂಛನದಲ್ಲಿ ನಿರ್ಮಾಣವಾಗಿರುವಂತಹ ನಡುಬೈಲ ಜಗದೀಶ್ ಅಮೀನ ನಿರ್ಮಾಣದ ನಿತಿನ್ ರೈ ಕುಕ್ಕುವಲ್ಲಿ ನುಲಿಯಾಲು ನಿರ್ದೇಶನದಲ್ಲಿ ಧರ್ಮ ಚಾವಡಿ ತುಳು ಚಿತ್ರ ಕರಾವಳಿಯಾದ್ಯಂತ ಇಂದು ಬಿಡುಗಡೆಯಾಗಿದೆ. ಭಾರತ್ ಮಾಲ್ನ ಭಾರತ್ ಸಿನಿಮಾಸ್ನಲ್ಲಿ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ದೀಪ ಬೆಳಗಿಸುವ ಮೂಲಕ ಸಿನಿಮಾ ಬಿಡುಗಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹಿರಿಯ ರಂಗಕರ್ಮಿ ನಿರ್ದೇಶಕರಾದ ವಿಜಯ್ ಕುಮಾರ್ ಕೊಡಿಯಲ್ಬೈಲ, ದೇವದಾಸ್ ಕಾಪಿಕಾಡ್, ಪ್ರಕಾಶ್ ಪಾಂಡೇಶ್ವರ, ತುಳು ಚಲನಚಿತ್ರ ನಿರ್ಮಾಪಕ ಸಂಘದ ಅಧ್ಯಕ್ಷ ಆರ್ ಧನ್ರಾಜ್, ಕ್ಯಾಟ್ಕಾ ಅಧ್ಯಕ್ಷ ಲಾಂಚುಲಾಲ್, ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ತಾರನಾಥ್ ಗಟ್ಟಿ, ತುಳುನಾಡು ರಕ್ಷಣಾ ವೇದಿಕೆಯ ಅಧ್ಯಕ್ಷ ಯೋಗೀಶ್ ಶೆಟ್ಟಿ ಜಪ್ಪು, ಕ್ಯಾಟ್ಕಾದ ಮಾಜಿ ಅಧ್ಯಕ್ಷ ಮೋಹನ್ ಕೊಪ್ಪಲ, ನಟ ರೂಪೇಶ್ ಶೆಟ್ಟಿ, ಭಾಸ್ಕರ್ ರೈ ಕುಕ್ಕುವಲ್ಲಿ, ಸ್ವರಾಜ್ ಶೆಟ್ಟಿ, ಇಸ್ಮಾಯಿಲ್ ಮೂರ್ಶೆಡ್ಡೆ, ಎನ್ಆರ್ಕೆ ವಿಶ್ವನಾಥ್, ತಮ್ಮ ಲಕ್ಷ್ಮಣ್, ಚಂದ್ರಹಾಸ್ ಹಾಲ್ವಾ, ನಿರ್ಮಾಪಕ ನಡುಬೈಲು ಜಗದೀಶ್ ಅಮೀನ್, ನಿರ್ದೇಶಕ ನಿತಿನ್ ರೈ ಕುಕ್ಕುವಲ್ಲಿ, ನಟ ರಮೇಶ್ ರೈ ಕುಕ್ಕುವಲ್ಲಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಆತ್ಮೀಯವಾದ doctor Rupesh Shetty Bigg Boss winner ಮೇರೆ ಆತ್ಮೀಯವಾದ ಈ ಲೇಸಿಗೆ ಎತ್ಕೊಂಡಿಲ್ಲ. ನಿರ್ದೇಶಕರು ಇಸ್ಮಾಯಿಲ್ ಮೂಡ್ಶೆಟ್ಟೆ ಮೇರೆಲ್ಲ ಈ ವೇದಿಕೆ ಎತ್ಕೊಂಡಿಲ್ಲ. ಕ್ಯಾಟ್ಕದ ಮಾಜಿ ಅಧ್ಯಕ್ಷೆ ಮೋಹನ್ ಕೊಪ್ಪಳ ಮೇರೆಲ್ಲ ಆತ್ಮೀಯವಾದ ಲೇಸಿಗೆ ಎತ್ಕೊಂಡಿಲ್ಲ. ಭಾಸ್ಕರ್ ರೈ ಕುಕ್ಕೋಲಿ ಮೇರೆಲ್ಲ ಆತ್ಮೀಯವಾದ ಲೇಸಿಗೆ ಎತ್ಕೊಂಡಿಲ್ಲ. ಬಗ್ಗ ಹಿರಿಯ ಕನ್ನಡ ನಿರ್ದೇಶಕರ ಸಂಘದ ಅಧ್ಯಕ್ಷರಾದ ಎನ್ ಆರ್ ಕೆ ವಿಶ್ವನಾಥ್ ಮೇರಿನ ಆತ್ಮೀಯವಾದ ಈ ಲೇಸಿಗೆ ಎತ್ಕೊಂಡಿಲ್ಲ. ಸ್ವರಾಜ್ ಶೆಟ್ಟಿ ಮೇರೆಲ್ಲ ಲೇಸಿಗೆ ಎತ್ಕೊಂಡಿಲ್ಲ. ಹಿರಿಯರಾದಂತಿನ ಚಂದ್ರಾಸ್ ಆಳ್ವ ಮೇರೆಲ್ಲ ಆತ್ಮೀಯವಾದ ಎತ್ಕೊಂಡಿಲ್ಲ. ತಮ್ಮ ಲಕ್ಷ್ಮಣ್ ಮೇರೆಲ್ಲ ಆತ್ಮೀಯವಾದ ಈ ಲೇಸಿಗೆ ಎತ್ಕೊಂಡಿಲ್ಲ. ಕೇವಲ ಸಮಯದ ಅಭಾವಡು ಒಂಜಿ ದೀಪ ಉತ್ಪನ್ನ ಮಂತದ್ದು ಸಂಸದರನ್ನ ಬಯಲು ಎರಡು ಹಿತನುಡಿಯಲ್ಲಿ ಕೇಳಿ ಮಾತ್ರ ನಮ್ಮ ಇತ್ತನೆ.
ಧರ್ಮ ಚಾವಡಿ ಪನ್ಪುನಂಚಿತ್ತಿನ ಸಿನಿಮಾ ಇನಿ ಉದಿಪನದ ಮುಖಾಂತರ ಸುರೂತ ಪ್ರದರ್ಶನ ಪ್ರಾರಂಭ ಆದ. ಎನ್ನ ಭಾರಿ ನಿಕಟ ಸಂಬಂಧಿ ಆಯಿನಂಚಿತ್ತಿನ ನಿತಿನ್ ರೈನ ರಡ್ನೇ ಸಿನಿಮಾ ಒಂದು. ಜಗದೀಶ್ ಅಮೀನ್ ನಿರ್ಮಾಣದ, ನಿತಿನ್ ರೈ ನಿರ್ಮಾ ನಿರ್ದೇಶನದ ಈ ಸಿನಿಮಾ ನಮ್ಮ ತುಳುನಾಡದ ಪರಂಪರೆದ ಆರಾಧನೆದ ಪ್ರತೀಕವಾಯಿನಂಚಿತ್ತನ, ದೈವಾರಾಧನೆಯನ್ನು ಪ್ರತಿಬಿಂಬಿಸುವನಂಚಿತ್ತನ ಒಂದು ಸಿನಿಮಾ. ತುಳು ಭಾಷೆಡ್ ಸುಮಾರು ಸಿನಿಮಾಲು ಬೇತೆ ಬೇತೆ ರೀತಿಯ ಬೈದರು. ಅನ್ನ ಧರ್ಮಾಚರಣೆ, ದೈವಾರಾಧನೆ ಈ ಪರಂಪರೆಯನ್ನು ಒರಿಪೌಡು ಪನ್ಪುನಂಚಿತ್ತನ, ಈ ಪರಂಪರೆಯನ್ನು ತೆರಿಪೌಡು ಪನ್ಪುನಂಚಿತ್ತನ ಆಶಯಡು ಈ ಸಿನಿಮಾ ಒಂಜಿ ಎಡ್ಡೆ ಸಂದೇಶನ ಕೊರ್ಪುಣು ಪನ್ಪುನಂಚಿತ್ತನ ವಿಶ್ವಾಸ ಎನ್ನ. ಎಂಚಾಗಲ ಸುರುತ ಸಿನಿಮಾ ಎಡ್ಡೆಪ್ಪುಡು ಪೋತನ ಅವೇ ರೀತಿ ಎಡ್ಡೆಪ್ಪುಡು ಜನಮನ್ನನೆ ಈ ಸಿನಿಮಾ ಪಡೆವಡೆದನಕ್ಕೆ ಶುಭ ಹಾರೈಸುವುದು. ಇನಿ ತುಳುನಾಡ್ದ ದಿಗ್ಗಜರೇನಂಚಿತ್ತನ ಪ್ರಕಾಶ್ ಪಾಂಡೇಶ್ವರ್, ದೇವದಾಸ್ ಕಾಪಿಕಾಡ್, ವಿಜಯ್ ವಿಜಯಣ್ಣೆ, ರೂಪೇಶ್ ಶೆಟ್ಟಿ, ಧನರಾಜ್ ಇಂಚಿನ ಮಾತೆರ್ನ ಮುತಾಲಿಗೆ ಇನಿ ಉದ್ದೀಪನ ಆತನೆ. ಅಗಲ ಮಾತ ಆಶೀರ್ವಾದ ನಿತಿನ್ ರೈ ಒಂದು ಎಡ್ಡೆ ನಿರ್ದೇಶಕ ಆಡು, ಜಗದೀಶ್ ಅಮೀನ್ ಒಂಜಿ ಎಡ್ಡೆ ನಿರ್ಮಾಪಕ ಆಡು, ಭಾಸ್ಕರ್ ರೈ ನಂಚಿನ ಹಿರಿಯಗಲ ಮಾರ್ಗದರ್ಶಕರು ಒಂದು ಯಶಸ್ವಿ ಸಿನಿಮಾ ನನಾತ್ ಬರಡದು ಶುಭ ಹಾರೈಸ.
ಸೊಲ್ಮೆಲು ಸಂಸದರಿಗೆ. ಕಾರ್ಯಕ್ರಮ ಇತ್ತನೆ ಚುರುಕು ಅದು ಮುಳುಗೊಳಿಸುವಂದಿಲ್ಲ. ಸ್ಕ್ರೀನ್ ನಂಬರ್ ರಡ್ಡು ನಮ್ಮ ಚಿತ್ರ ಪ್ರದರ್ಶನ ಒಂದು ಅಂಜನೆ ಬತ್ತಿಂಜಿ ಮಾತ್ರ ಬಿನ್ನೆರಿಗ್ಲ ಧನ್ಯವಾದಗಳು. ಪತ್ರಿಕಾ ಮಾಧ್ಯಮ ಬೊಕ್ಕ ದೃಶ್ಯ ಮಾಧ್ಯಮದ ಮಾತಾ ಬಂಧುಗಳಿಗ್ಲ ಧನ್ಯವಾದಗಳು. ಬತ್ತಿಂಜಿ ಮಾತಾ ಪ್ರೇಕ್ಷಕ ವರ್ಗಗಳ ಧನ್ಯವಾದಗಳು. ಸೊಲ್ಮೆಲು.